Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ ವಿವಿಧ ಮೊರಾರ್ಜಿ ದೇಸಾಯಿ ಹಾಗೂ ಅಲ್ಪಸಂಖ್ಯಾತರ ಮೊರಾರ್ಜಿ ಆಗಿರ್ಬೋದು ಮತ್ತು ಸೈನಿಕ, ಕಿತ್ತೂರು, ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿದ Articles ಮೇಲಿನಂಥ ಪ್ರಶ್ನೆಗಳು ಯಾವ ರೀತಿ ಇವೆ ಮತ್ತು ಅವುಗಳ ಉತ್ತರಗಳನ್ನು ತಮ್ಮೊಂದಿಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, okay, let's begin the video. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಆರ್ಟಿಕಲ್ಸ್ಗಳಾದಂತಹ ಅಂದರೆ ಡೆಫಿನೆಟ್ Article the ಆಗಿರ್ಬೋದು ಹಾಗೂ ಇನ್ಡೆಫಿನೆಟ್ Article A ಮತ್ತು ಯಾನ್ಗಳ ಬಗ್ಗೆ ಅವುಗಳ ಉಪಯೋಗ ಮತ್ತು ಯಾವ ಯಾವ ಸಂದರ್ಭಗಳಲ್ಲಿ ಅವುಗಳ ಬಳಕೆ ಆಗುತ್ತದೆ ಎಂಬುದನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡಿಕೊಂಡಿರುತ್ತೇನೆ. ಇನ್ನೂ ಆ ವಿಡಿಯೋವನ್ನು ಯಾರು ವೀಕ್ಷಿಸಿಲ್ಲ, ನಮ್ಮ ಚಾನಲ್ನಲ್ಲಿರುತ್ತದೆ, ತಾವು ವೀಕ್ಷಿಸಬಹುದಾಗಿದೆ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ ಫಿಲ್ ಇನ್ the blanks ಅಂತ ಇದೆ. God turns a shepherd boy into dash emperor ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ, ಎ, ಆ್ಯನ್, the ಹಾಗೂ ನನ್ ಆಫ್ the above ಅಂತ ಇರುತ್ತದೆ. ಇಲ್ಲಿ ಎಂಪರರ್ ಅಂದಾಗ ಇಲ್ಲಿ ಮೊದಲಿಗೆ ಬರುವುದು ಯಾನ್, ಯಾಕಂದರೆ ಎಂಪರರ್ ಈ ಅಕ್ಷರ ಮೊದಲಿಗೆ ಸ್ವರ ಇರುವುದರಿಂದಾಗಿ ಅಲ್ಲಿ ಯಾನ್ ಬಳಕೆಯಾಗುತ್ತದೆ. ಸರಿಯಾದ ಉತ್ತರ ಯಾನ್ ಆಗುತ್ತದೆ. ಎರಡನೇ ಪ್ರಶ್ನೆ, I ate dash egg for lunch. ಇಲ್ಲಿ ಎಗ್ ಅಂದಾಗ ಅಲ್ಲಿ ಈ ಅಕ್ಷರ ಇದೆಯಲ್ಲ, ಅದು ಸ್ವರ ಆಗಿರುವುದರಿಂದ, ಅದೊಂದು ವೊವೆಲ್ ಸೌಂಡ್ ಆಗಿರುವುದರಿಂದ ಅಲ್ಲಿ ಯಾನ್ ಬಳಕೆಯಾಗುತ್ತದೆ. ಸರಿಯಾದ ಉತ್ತರ ಯಾನ್. ಇನ್ನು ಮೂರನೇದು, question number ten was dash easy question. ಇಲ್ಲಿ ಫಸ್ಟಿಗೆ ಬಂದಿರುವಂಥದ್ದು ಈಸಿ ಇರುವಂತಹ ಶಬ್ದ ಇದೆಯಲ್ಲ, ಇ ಎ ಎಸ್ ವೈ, ಈ ಅಕ್ಷರ ಕೂಡ ಅದೊಂದು ಸ್ವರ ಆಗಿರುವುದರಿಂದ ಅಲ್ಲಿ ಯಾನ್ ಬಳಕೆಯಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎರಡು ಯಾನ್. ಇನ್ನು ನಾಲ್ಕನೇ ಪ್ರಶ್ನೆ, it is raining outside, I need dash umbrella. ಇಲ್ಲಿ ಅಂಬ್ರೆಲಾ ಅಂದಾಗ ಯು ಅಕ್ಷರ ಅದೊಂದು ಸ್ವರ, ಅಲ್ಲಿ ಕೂಡ ಯಾನ್ ಬಳಕೆ ಆಗುತ್ತದೆ. ಇಲ್ಲಿ ಆಪ್ಷನ್ಸ್ಗಳು ಎ, ಯಾನ್, ಆನ್, the ಅಂತ ಇರುತ್ತದೆ. ಮೊದಲಿಗೆ ಅಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎರಡು ಯಾನ್ ಆಗುತ್ತದೆ. ಇನ್ನು ಐದನೇ ಪ್ರಶ್ನೆ, daily I read dash Bhagavad Gita. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಮೊದಲನೇದಾಗಿ ದ, ಎರಡನೇದು ಎ, ಮೂರನೇ ಆಪ್ಷನ್ ಆ್ಯನ್, ನಾಲ್ಕನೇ ಆಪ್ಷನ್ ಆನ್. ಇಲ್ಲಿ ಭಗವದ್ಗೀತೆ ಅನ್ನುವಾಗ ಅಲ್ಲಿ ದ ಬಳಕೆಯಾಗುತ್ತದೆ. ಇನ್ನು ಆರನೇ ಪ್ರಶ್ನೆ, ಇಲ್ಲಿ we are drinking dash Kaveri river water. ಇಲ್ಲಿ ಸರಿಯಾದ ಉತ್ತರ ಎ, the, an, of, ನಾಲ್ಕು ಆಪ್ಷನ್ಸ್ಗಳಿವೆ. ಇಲ್ಲಿ ದ ಬಳಕೆಯಾಗುತ್ತದೆ. ಕಾವೇರಿ ಅಂದಾಗ, ಕಾವೇರಿ ರಿವರ್ ಅಂದಾಗ ಅಲ್ಲಿ ಮೊದಲಿಗೆ ದ ಬಳಕೆಯಾಗುತ್ತದೆ. ಇನ್ನು ಏಳನೇ ಪ್ರಶ್ನೆ, he is dash honour to his country. ಇಲ್ಲಿ ಎಚ್ ಅನ್ನುವಂಥ ಪದ ಇದೊಂದು ಕಾನ್ಸೋನೆಂಟ್ ಅಥವಾ ವ್ಯಂಜನ ಆಗಿದ್ರೂ ಕೂಡ ಇಲ್ಲಿ ಎಚ್ ಅದು ಸ್ವರವಾಗಿ ಅಂದರೆ ಸ್ವರದ ಧ್ವನಿಯನ್ನು ಹೊಂದಿರುತ್ತದೆ, ಹಾಗಾಗಿ ಅಲ್ಲಿ ಯಾನ್ ಬಳಕೆಯಾಗುತ್ತದೆ. ಇನ್ನು ಎಂಟನೇ ಪ್ರಶ್ನೆ, he is dash honest man. ಇಲ್ಲಿ ಕೂಡ ಯಾನ್ ಬಳಕೆಯಾಗುತ್ತದೆ. ಎಚ್ ಅನ್ನುವಂಥದ್ದು ಸೈಲೆಂಟ್ ಆಗಿ ಇಲ್ಲಿ ಸ್ವರದ ಧ್ವನಿಯನ್ನು ಹೊಂದಿರುವುದರಿಂದಾಗಿ ಅಲ್ಲಿ ಯಾನ್ ಬಳಕೆಯಾಗುತ್ತದೆ. ನಿಮ್ಮ ವಿಚಾರ ಮಾಡಿ ನೋಡಿದಾಗ ಅಲ್ಲಿ ಎಚ್ ಅನ್ನುವಂಥದ್ದು ವ್ಯಂಜನ ಇದೆ, ಅಲ್ಲಿ ಎ ಬಳಕೆ ಆಗಬಹುದು ಅಂತ, ಆದರೆ ಧ್ವನಿ ಮಾತ್ರ ಅಲ್ಲಿ ಸ್ವರದ ಧ್ವನಿ ಇದೆ, ಆನೆಸ್ಟ್ ಅಂತ ಅದು ಉಚ್ಚಾರಣೆ ಆಗುತ್ತದೆ. ಸೊ ಅಲ್ಲಿ ಆನ್ಸರ್ ಆಪ್ಷನ್ ಎರಡು ಯಾನ್. ಒಂಬತ್ತನೇ ಪ್ರಶ್ನೆ, I can see ಇಲ್ಲಿ ಡ್ಯಾಶ್ ಬ್ಲೂ ಕಾರ್ ಅಂತಿದೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು, ಮೊದಲನೇದು ಎ, ಎರಡನೇದು ಆ್ಯನ್, ಮೂರನೇದು ದ, ನಾಲ್ಕನೇದು ಫಾರ್. ಇಲ್ಲಿ ಸರಿಯಾದ ಉತ್ತರ ಎ ಆಗುತ್ತದೆ, option one, I can see a blue car. Next ಹತ್ತನೇ ಪ್ರಶ್ನೆ, that is dash kite. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ, ಎ, ಆ್ಯನ್, the ಮತ್ತು ಆಫ್ ಅಂತೇಳಿ. ಇಲ್ಲಿ ಕೈಟ್ ಅಂತ ಬಂದಾಗ ಅಲ್ಲಿ ಎ ಬಳಕೆ ಆಗುತ್ತದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಇಲ್ಲಿ dash Mount Everest is the highest peak in the world. ಇಲ್ಲಿ ಮೌಂಟ್ ಎವ ಎವರೆಸ್ಟ್ ಅನ್ನುವಂಥದ್ದು ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಶಿಖರ ಆಗಿರುವುದರಿಂದ ಇಲ್ಲಿ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಇಲ್ಲಿ ಶಿಖರಗಳು ಬಂದಾಗ, ಶಿಖರಗಳು ಇಲ್ಲಿ ದೊಡ್ಡ ದೊಡ್ಡ ಈ ಬೆಟ್ಟಗಳಾಗಿರ್ಬೋದು ಅಥವಾ ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಶಿಖರಗಳು ಏನಿರ್ತಾವಲ್ಲ ಅಲ್ಲಿ ದ ಬಳಕೆಯಾಗುತ್ತದೆ. ಸರಿಯಾದ ಉತ್ತರ the, option ಎರಡು. ಇನ್ನು ಹನ್ನೆರಡನೇ ಪ್ರಶ್ನೆ, dash sun rises in the east. ಇಲ್ಲಿ ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತಾನೆ ಅಂತ ಹೇಳ್ತೀವಿ. ಇಲ್ಲಿ ದಿಕ್ಕುಗಳು ಬಂದಾಗ ಕೂಡ ದ ಬಳಕೆಯಾಗುತ್ತದೆ. ಅಲ್ಲಿ ಆಪ್ಷನ್ ಮೊದಲನೇದಾಗಿ ದ ಆಗುತ್ತದೆ. ಇನ್ನು ಹದಿಮೂರನೇ ಪ್ರಶ್ನೆ, the sun rises in dash east. ಇಲ್ಲಿ ಕೂಡ ಈಸ್ಟ್ ಅಂತಿದೆಯಲ್ಲ, ಅಲ್ಲಿಯೂ ಇಲ್ಲಿ ದ ಬಳಕೆಯಾಗುತ್ತದೆ. ಇಲ್ಲಿ ಸನ್ ಅಂತಿದೆ. ಹನ್ನೆರಡನೇ ಪ್ರಶ್ನೆ ಒಂದು ಸಾರಿ ನೋಡಿ, ಸನ್, ಮೂನ್, ಸ್ಟಾರ್ಸ್ ಮತ್ತು ಕ್ಲೌಡ್ಸ್ ಅಂತ ಬಂದಾಗ ಅಲ್ಲಿ ಕೂಡ ದ ಬಳಕೆಯಾಗುತ್ತದೆ. ಒಟ್ಟಾರೆಯಾಗಿ ಇವು ಹದಿಮೂರು ಪ್ರಶ್ನೆಗಳು ಈಗ ಇವು ವಿವಿಧ ಪರೀಕ್ಷೆಗಳಲ್ಲಿ ಕೇಳಿದ್ದು ಹಾಗೂ ಇದರಲ್ಲಿ ಕೆಲವೊಂದಿಷ್ಟು ಮಾಡೆಲ್ ಪ್ರಶ್ನೆಗಳು ಕೂಡ ಇರುತ್ತವೆ. ತಾವು ಕೂಡ ಇವುಗಳನ್ನು ಅಭ್ಯಸಿಸಬಹುದು.